Shivamogga ಜಿಲ್ಲೆ ಸೊರಬ ಪಟ್ಟಣದಲ್ಲಿ ಸಚಿವ ಮಧು ಬಂಗಾರಪ್ಪ ಸೊರಬ ಶಿರಾಳಕೊಪ್ಪ ಮುಖ್ಯ ರಸ್ತೆ ಮತ್ತು ಸೊರಬ ಉದ್ರಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಯೋಜನೆ ಅಡಿ ಪೌರ ಕಾರ್ಮಿಕರ ವಸತಿ ಗೃಹ ದುರಸ್ತಿ, ಕಾನಕೇರಿ, ಚಿಕ್ಕಪೇಟೆ, ಅಂಬೇಡ್ಕರ್ ಬಡಾವಣೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ, ಸೊರಬ ಶಿರಾಳಕೊಪ್ಪ ಮುಖ್ಯ ರಸ್ತೆಯಿಂದ ಉದ್ರಿ ಮುಖ್ಯ ರಸ್ತೆಗೆ ಎಲ್ಇಡಿ ಬೀದಿ ದೀಪ ಅಳವಡಿಸುವ ಕಾಮಗಾರಿ, ಖಾಸಗಿ ಬಸ್ ನಿಲ್ದಾಣದ ಮೊದಲ ಮಹಡಿ ನಿರ್ಮಾಣ ಮುಂದುವರೆದ ಕಾಮಗಾರಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ವಿಕಲಚೇತನರ ಶೌಚಾಲಯ ನಿರ್ಮಾಣ ಕಾಮಗಾರಿ ಹಾಗೂ ಆಶ್ರಯ ಬಡಾವಣೆಯಲ್ಲಿ ಉದ್ಯಾನವನ ಅಭಿವೃದ್ಧಿ ಕಾಮಗಾರಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು.
ಅಂತಾರೆ ನಮ್ಮ ಅಣ್ಣವರು. ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತಾರೆ,
ನಿಮ್ಮ ಅಣ್ಣವ್ರದ್ದು
ಅಣ್ಣ ಸಮಸ್ಯೆ ತಂದು ಸಾಹೇಬರು ಇವ್ರ ಮೇಲೆ ಒಳ್ಳೆ ಕೆಲಸಗಾರ.
ಮಾಡ್ಕೊಡ್ತಾ ಇಲ್ಲ ನಮಗೆ. ನಮ್ಮಮ್ಮನ ಜಾಸ್ತಿ ಇದು.
ಒಳ್ಳೆ ಕೆಲಸ.
ನಿಮ್ಮ ಅಣ್ಣವ್ರದ್ದು
ಹಾ.
ಮೇಡಮ್, ಈ ಕಡೆ.
ಗುಡ್ಲಿ ಪೂಜೆ ಎಲ್ಲ ಏನಾದ್ರೂ ಸ್ವಲ್ಪ ಎಕ್ಸ್ಟ್ರಾ ಕೊಡಕ್ಕೆ ಇನ್ನೂ ಸ್ವಲ್ಪ ನೀವು ಶುರು ಮಾಡ್ಕೊಳ್ಳಿ.
ಹಾಂ ಸರ್.
ನನಗೆ ಸ್ವಲ್ಪ ನೋಡಿ, ನೀವು ಮತ್ತೆ ಯಾರು ಇನ್ನೊಬ್ರು ಯಾರು ಇದ್ರಲ್ಲ ಹಾ, ಯಾಕಂದ್ರೆ ಆಗಲ್ಲ, ನಾನು ಹೇಳ್ತಾ ಇದ್ದೀನಿ, ವೆರಿ ಬ್ಯಾಡ್.
Harish engineer sir.
ನೀವು ಶುರು ಮಾಡ್ಕೊಳ್ಳಿ. ಅಡಿಷನಲ್ ನಾನು ಏನಾದ್ರು ಕೊಡಿಸ್ತೇನೆ ನೆಕ್ಸ್ಟ್ ವೀಕಿಗೆ. ನನಗೆ ಒಂದು ಶ್ರೀಪತಿ Shripati ಕುಮಾರ್ ಶ್ರೀಪತಿ ನೋಡಿ, 25 ಲ್ಯಾಕ್ಸ್ ಅಲ್ಲಿ ಏನು ಮಾಡೋಕ್ಕಾಗಲ್ಲ ನಾನು ಹೇಳಿದ್ದಾರೆ.
Sir, sir, ಇಲ್ಲಿದೆ ಸರ್, ಇಲ್ಲಿದೆ.
ಏನ್ ಮಾಡ್ತಾರೆ ಅಟ್ಲೀಸ್ಟ್ ಏನಾದರೂ ಒಂದು ಅವ್ರಿಗೆ ಇನ್ನೊಂದು ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಕೊಟ್ರೆ, ಈ ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪ ಎಷ್ಟು ಬೇಕಾಗ್ಬೋದು ಅಂತ ಹೇಳಿ ನಾಳೆ ಒಳಗೆ ಹೇಳ್ತೀರಾ?
ಎಸ್ಟಿಮೇಷನ್ ಮಾಡಿಸ್ತೀನಿ ಸರ್.
ಎಸ್ಟಿಮೇಷನ್ ಮಾಡಿ. ಈಗ 25 ಲ್ಯಾಕ್ಸ್ದು ಏನು ಮಾಡಿ ನೀವು ಶುರು ಮಾಡಿ, ಅರ್ಧಂಬರ್ಧ ಮಾಡಿ ಅವ್ರಿಗೂ ಮನ್ಸಿಗೆ ಬೇಜಾರು. 7 ಮನೆ 8 ಮನೆಗೆ ಮಾಡೋಕ್ಕಾಗಲ್ಲ ನಿಮಗೆ.
ರಿಮೈನಿಂಗು ಎಸ್ಟಿಮೇಷನ್ ಮಾಡಿ ಹೇಳ್ತೀವಿ ಸರ್ ಎಷ್ಟು ಸರ್.
ನೀವು ಅಲ್ಲ, ನಿಮಗೆ ಏನು ಬೇಕಾಗುತ್ತೆ ಅಲ್ಲ, ಸ್ಟಾರ್ಟ್ ಮಾಡಿದಾಗ ಮುಗಿಸ್ಬಿಡ್ಬೇಕು.
ಎಸ್.
ನಾನು ರಹೀಮ್ ಖಾನ್ ಹತ್ರ ಹೆಂಗಾರು ಮಾಡಿ ಸ್ವಲ್ಪನಾದ್ರೂ ದುಡ್ಡು ತರ್ತೀನಿ. ರಹೀಮ್ ಖಾನ್ ತಾನೇ ಇದು, ನಾನು ತರ್ತೀನಿ.
Yes sir.
ಯಾಕಂದ್ರೆ ನಾನು ಡೈರೆಕ್ಟ್ ಅವ್ರ ಹತ್ರ ಏನು
ನಂತರ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಸಮಾರಂಭವನ್ನುದ್ದೇಶಿಸಿ ಸಚಿವ ಮಧು ಬಂಗಾರಪ್ಪ ಮಾತನಾಡಿ, ರಾಜ್ಯದಲ್ಲಿ 800 ಕೆಪಿಎಸ್ ಶಾಲೆಗಳನ್ನು ಮೇಲ್ದರ್ಜೆಗೆ ಏರಿಸಲಾಗುತ್ತಿದ್ದು, ಒಂದೊಂದು ಶಾಲೆಗೆ ಸುಮಾರು 4.5 ಕೋಟಿ ರೂಪಾಯಿ ವೆಚ್ಚವಾಗಲಿದ್ದು, ಇದಕ್ಕಾಗಿ 3,000 ಕೋಟಿ ರೂಪಾಯಿ ಹಣವನ್ನು ಶಿಕ್ಷಣ ಇಲಾಖೆ ಮತ್ತು ಮುಖ್ಯಮಂತ್ರಿಗಳ ಸಹಕಾರದಿಂದ ಭರಿಸಲಾಗುವುದು. ತಾವು ಸಚಿವರಾದಾಗಿನಿಂದಲೂ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದು, ಹಲವಾರು ಮಹತ್ತರ ಬದಲಾವಣೆಗಳನ್ನು ತರಲಾಗಿದೆ. 77 ಲಕ್ಷ ಮಕ್ಕಳಿಗೆ ಪ್ರತಿನಿತ್ಯ ಮಧ್ಯಾಹ್ನದ ಬಿಸಿಯೂಟ, ಮೊಟ್ಟೆಯನ್ನ ನೀಡುವ ವ್ಯವಸ್ಥೆ ದೇಶದಲ್ಲಿಯೇ ಕರ್ನಾಟಕ ರಾಜ್ಯ ಮೊದಲ ಸ್ಥಾನದಲ್ಲಿದೆ. ಪೌರಕಾರ್ಮಿಕರ ವಸತಿ ಗೃಹಗಳು ಗುಣಮಟ್ಟದಿಂದ ಕೂಡಿರುವಂತೆ ಕಾಮಗಾರಿ ನಡೆಯುವಂತೆ ನೋಡಿಕೊಳ್ಳಬೇಕು ಎಂದು ಪುರಸಭೆ ಮುಖ್ಯಾಧಿಕಾರಿಗೆ ಸೂಚಿಸಿದರು.
ಇದೆಲ್ಲ ಹೆಣ್ಮಕ್ಳು ಹೇಳಿದರು, ಒಂದು ಸ್ವಲ್ಪ ಕಾಲುವೆ ಮತ್ತು ಕೆಲವು ವ್ಯವಸ್ಥೆ ಮತ್ತು ಪ್ರಸನ್ನನು ಕೂಡ ಅವ್ರ ಒಂದು ವಾರ್ಡಲ್ಲೂ ಕೂಡ ಹೇಳಿದ್ದಾರೆ. ಇವೆರಡನ್ನೂ ಕೂಡ ಆದಷ್ಟು ಬೇಗ ಒಂದು ಫ್ರೀಯಾಗೆ ಮಾಡ್ಬೋದು ಕಟ್ಟಡ, ಯಾಕೆಂದರೆ ಅಜಾಕ್ಸ್ ಕಂಪ್ನಿಯವ್ರು ಮಾಡ್ತಾರೆ. ಇಲ್ಲಿ ನೋಡೋಣ ಅವ್ರು ಎರಡನ್ನೂ ತೊಗೊಳ್ತಾರಂತ. ಅದೇನು ಭಾಳ ದೊಡ್ಡ ಮೊತ್ತ ಏನಲ್ಲ ಅವರಿಗೆ, ಅಜಾಕ್ಸ್ ಕಂಪ್ನಿಯವರಿಗೆ. ಅವ್ರು ಏನಾದ್ರು ತೊಗೊಳ್ಳೋದಾದರೆ, ಯಾಕೆಂದರೆ ತುಂಬ ಬೇರೆ ಕಡೆಯಿಂದ ನಾವು ಫಂಡ್ಸ್ ತಂದು ಮಾಡ್ತಾಯಿದ್ದೀನಿ, ಸರ್ಕಾರದ ಹಣ ಅಲ್ಲದೆ ಹೊರಗಡೆಯಿಂದನೂ ಫಂಡ್ಸ್ ತಂದು ಮಾಡ್ತಕ್ಕಂಥ ವ್ಯವಸ್ಥೆನೂ ಕೂಡ ನನಗೆ ಆ ವ್ಯವಸ್ಥೆ ಇದೆ ಸುಮಾರಷ್ಟು. ಆಗಲೇ ಈಗ ನಾವೆಲ್ಲ ಮಾಡ್ತಾಯಿದ್ದೀವಿ. ಮಧ್ಯಾಹ್ನದ ಬಿಸಿ ಊಟ ಇದನ್ನೆಲ್ಲ ತೊಗೊಂಡ್ರೆ ಸರ್ಕಾರದ ಹಣ ಒಂದು ಕಡೆಗಾದರೆ, ಅಜೀಂ ಪ್ರೇಮ್ಜಿಯವರು ಕೂಡ 1591 ಕೋಟಿ ಇವತ್ತು ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು ಇವತ್ತು ನಮ್ಮ ಬಡವ್ರ ಮಕ್ಕಳಿಗೆ, ನಮ್ಮ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಇವತ್ತು ಮೊಟ್ಟೆ ಮತ್ತು 57 ಲಕ್ಷ ಮಕ್ಕಳಿಗೆ ನಾವು ಇವತ್ತು ಮಧ್ಯಾಹ್ನ ಊಟ, ಬಿಸಿ ಊಟದಲ್ಲಿ ಇವತ್ತು ಮಧ್ಯಾಹ್ನ ಮೊಟ್ಟೆ ಮತ್ತು ಊಟ ಕೊಡ್ತೀವಿ ನಾವು. ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ, ನಮ್ಮ ಕರ್ನಾಟಕದಲ್ಲಿ ಮಾತ್ರ 57 ಲಕ್ಷ ಮಕ್ಕಳಿಗೆ ದಿನ ಮಧ್ಯಾಹ್ನದಲ್ಲಿ ಮೊಟ್ಟೆ ಕೊಡ್ತಕ್ಕಂಥ ವ್ಯವಸ್ಥೆ, ಬೆಳಗ್ಗೆ ಹಾಲು ಕೊಡೋದು, ಆ ರಾಗಿ ಮಾಲ್ಟ್ ಕೊಡೋದು, ಇದೆಲ್ಲದು ಇರೋದ್ರಿಂದ ಅದ್ರ ಜೊತೆಗೆ.
ಕಾಮಗಾರಿಯನ್ನ ಪೂರ್ಣಗೊಳಿಸಲು ಹೆಚ್ಚಿನ ಅನುದಾನವನ್ನ ತಮ್ಮ ನಿಧಿಯಿಂದ ಕೊಡಿಸಲಾಗುವುದು ಎಂದ ಅವರು, ಅನುದಾನ ಬಂದಾಗ ಅದನ್ನು ಸಮರ್ಪಕವಾಗಿ ಬಳಸಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಲು ಮುಂದಾಗಬೇಕು. ಅಭಿವೃದ್ಧಿ ವಿಷಯದಲ್ಲಿ ಯಾರೂ ಎಂದಿಗೂ ರಾಜಕಾರಣ ಮಾಡಬಾರದು. ಕೆಲಸಗಳು ಉತ್ತಮವಾದಾಗ ಬಹುಕಾಲದವರೆಗೆ ಬಾಳಿಕೆ ಬರಲು ಸಾಧ್ಯವಾಗತ್ತೆ ಎಂದರು. ಪುರಸಭೆ ಮುಖ್ಯಾಧಿಕಾರಿ ಚಂದ್ರನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಮುಖಂಡರು, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Sandeep UL, 9 Live News, Soraba.